Cold bones. Yeah, that's my.
ನಾನು malavalli manja ಮಾತಾಡ್ತಿರೋದು. ಈ ವಿಡಿಯೋದಲ್ಲಿ ಇನ್ನೊಂದು ಮುಖ್ಯವಾದ ಡೀಟೇಲ್ ಏನಪ್ಪ ಅಂದರೆ, ಕೆಲವರು ರೇಷನ್ ಕಾರ್ಡು ಹೊಸ್ದಾಗಿ ಮಾಡಿಸ್ಬೇಕು ಮತ್ತು ಇರೋ ರೇಷನ್ ಕಾರ್ಡಲ್ಲೇ ನಮ್ಮ ಹೆಸರುಗಳು ತಿದ್ದುಪಡಿ ಮಾಡಿಸ್ಬೇಕು ಅಂತ ಸುಮಾರು ದಿನದಿಂದ ಕೇಳ್ತಾಯಿದ್ರು. ಬಟ್ ಅದು ಬಿಟ್ಟಿರಲಿಲ್ಲ. ಏನಕ್ಕಪ್ಪ ಅಂತಂದರೆ, ಈಗ ಕಾಂಗ್ರೆಸ್ ಸರ್ಕಾರ ಏನಿದೆ, ಆ ಕಾಂಗ್ರೆಸ್ ಸರ್ಕಾರ ಇವಾಗ ಎರಡು ಸಾವಿರ ರೂಪಾಯಿನ ಮನೆ ಯಜಮಾನಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡ್ತು. ಅದು ಮಾಡಿದಾಗ ಫುಡ್ ಡಿಪಾರ್ಟ್ಮೆಂಟ್ಗೆ, ರೇಷನ್ ಇಲಾಖೆ ಡಿಪಾರ್ಟ್ಮೆಂಟಿಗೆ ತುಂಬ ಅಪ್ಲಿಕೇಶನ್ಗಳು ಬತ್ತಂತೆ. ಬಟ್ ಅವರು ಯಾವುದನ್ನು ಸ್ವೀಕರಿಸೋಕೆ ಹೋಗಿಲ್ಲ. ಯಾಕಪ್ಪ ಅಂದರೆ ಎಲ್ರಿಗೂ ಮಾಡೋಕ್ಕಾಗಲ್ಲ ಅಂತ ಅನ್ನೋ ಉದ್ದೇಶದಿಂದ ಅವ್ರು ಏನು ಮಾಡಿದರು, ಆ ಅಪ್ಲಿಕೇಶನ್ ತಗೊಳ್ಳೋದು ಮತ್ತು ಹೊಸ ಕಾರ್ಡ್ ಕೊಡೋದು ಅವೆಲ್ಲ ನಿಲ್ಲಿಸ್ಬಿಟ್ಟಿದ್ರು. ಬಟ್ ಇವಾಗ ಅದನ್ನು ಓಪನ್ ಮಾಡಿದ್ದಾರೆ. ಈಗ ನೀವು ರೇಷನ್ ಕಾರ್ಡನ್ನ ತಿದ್ದುಪಡಿನೂ ಮಾಡ್ಬೋದು ಮತ್ತು ಹೊಸ ಹೆಸರುಗಳನ್ನ ಸೇರಿಸುವಂಗಿದ್ರೆ ಸೇರಿಸ್ ಕೂಡ ಸೇರಿಸ್ಬೋದು. ಅದು ನೀವು ಮೊಬೈಲಲ್ಲೇ ಮಾಡ್ಕೊಬೋದು. ಬಟ್ ಗೊತ್ತಾಗಲಿಲ್ಲ ನಿಮಗೆ ಅಂತಂದರೆ ಯಾವ್ದ್ಯಾವುದು ಕಂಪ್ಯೂಟರ್ ಸೆಂಟ್ರ್ಗಳಿದೆಯೋ, ಆನ್ಲೈನ್ ಸೆಂಟ್ರ್ಗಳಿದೆಯೋ, ನೀವು ಅಲ್ಲಿ ಹೋಗ್ಬಿಟ್ಟು ಈ ಥರ ರೇಷನ್ ಕಾರ್ಡ್ ಈ ಥರ ಮಾಡಿಸ್ಬೇಕು ಅಂದರೆ ಅವರು ಪಕ್ಕ ಮಾಡಿಕೊಡ್ತಾರೆ. ಒಂದು ಐವತ್ತು ನೂರು ತಗೋಬೋದು. ಬಟ್ ನಿಮ್ಗೆ ಗೊತ್ತಿಲ್ಲ ಅಂದರೆ ನೀವು ಅಲ್ಲೇ ಹೋಗಿ ಮಾಡಿಸೋದು ಉತ್ತಮ. ಯಾಕಂದರೆ ನಾನು ಮೊಬೈಲ್ ಮಾಡಿಬಿಡಿ ಅಂತ ಹೇಳಿ ಹೇಳ ಹೇಳ್ಬಿಡ್ಬೋದು, ಬಟ್ ನಿಮ್ಗೆ ಮಾಡೋಕ್ಕೆ ಗೊತ್ತಾಗಲ್ಲ. ಅದು ತಪ್ಪಾಯಿತು ಅಂತಂದರೆ ನಿಮಗೆ ಗೊತ್ತಲ್ಲ, ಇದಾಗ್ಬಿಡುತ್ತೆ. ಅದಕ್ಕೆ ನೀವು ಯಾವ್ದಾದ್ರು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ಮಾಡಿಸ್ಕೊಳ್ಳಿ, ತಿದ್ದುಪಡಿ ಮಾಡ್ಬೋದು. ಹೊಸ ಹೆಸರುಗಳು ಸೇರಿಸ್ಬೋದು ಅಂದರೆ ಅದನ್ನು ಸೇರಿಸ್ಬೋದು. ಮತ್ತು ನೀವು ಬರೀ ಅಕ್ಕಿ ಗೋಧಿ ಈ ಕಾರ್ಡಿಂದ, ನೀವು ಬಿ ಪಿ ಎಲ್ ಕಾರ್ಡಿಂದ ಬರೀ ಅಕ್ಕಿ ಗೋಧಿ ತಗೊಳ್ಳೋದು ಮಾತ್ರ ಅಂತ ಅಂದ್ಕೊಂಡಿದ್ದೀರಾ. ಬಟ್ ಅದು ಅದಕ್ಕೆ ಮಾತ್ರ ಸೀಮಿತವಾಗಿಲ್ಲ. ನೀವು ಯಾವುದಾದ್ರೂ ಈ ಅಂಡರ್ಟೇಕಿಂಗ್, ಗೌರ್ಮೆಂಟ್ ಅಂಡರ್ಟೇಕಿಂಗ್ ಹಾಸ್ಪಿಟ್ಲ್ಗಳಿದ್ದಾವೆ, ಅಂದರೆ ಅರ್ಧ ಟೆಂಪ್ ಅರ್ಧ ಬೇರೆದು ಅರ್ಧ ಗೌರ್ಮೆಂಟು ಅದಕ್ಕೆ ಇದಾಗಿರುತ್ತೆ, ಮರ್ಜ್ ಆಗಿರುತ್ತೆ. ಅಂಥ ಹಾಸ್ಪಿಟ್ಲ್ಗಳಲ್ಲಿ ಹೋದರೆ ನೀವು ನೀವು ಯಾವುದೇ ಚಿಕಿತ್ಸೆ ತಗೊಳ್ಳಿ, ಚಿಕಿತ್ಸೆ ತಗೊಂಡ್ರೆ ನಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅಂದರೆ ಹತ್ತು ಸಾವಿರ ಆಗುತ್ತೆ, ಅವ್ರು ನಿಮ್ಮ ಹತ್ರ ಒಂದೇ ಸಾವಿರ ಕಟ್ಸ್ಕೊಳ್ಳೋದು ಅವರು. ಯಾಕೆಂದರೆ ಈ ಬಿ ಪಿ ಎಲ್ ಕಾರ್ಡು ಈ ಇನ್ಸೂರೆನ್ಸ್ ಕೂಡ, ಇನ್ಸೂರೆನ್ಸ್ ಥರನೂ ಹೆಲ್ತ್ ಇನ್ಸೂರೆನ್ಸ್ ಏನಿದೆ, ಬೇರೆ ಬೇರೆ ಕಂಪ್ನಿಗಳ ಹೆಲ್ತ್ ಇನ್ಸೂರೆನ್ಸ್ಗಳು ಏನಿದ್ದಾವೆ ಅದೇ ರೀತಿ ಈ ಬಿ ಪಿ ಎಲ್ ಕಾರ್ಡ್ ಕೂಡ ವರ್ಕ್ ಆಗುತ್ತೆ. ಯಾಕೆಂದರೆ ಬಿ ಪಿ ಎಲ್ ಕಾರ್ಡ್ ಕೊಡೋದು ಬಡತನ ರೇಖೆಗಿಂತ ಕೆಳಗಿರೋರಿಗೆ ಆದ್ದರಿಂದ ಈ ಬಿ ಪಿ ಎಲ್ ಕಾರ್ಡು ಅಲ್ಲ, ಇದು ಹೆಲ್ತ್ ಇನ್ಸೂರೆನ್ಸ್ ಹೆಲ್ತ್ ಇನ್ಸೂರೆನ್ಸ್ ಥರನೂ ಕೆಲಸ ಮಾಡುತ್ತೆ. ನೀವು ಯಾವ್ದಾದ್ರು ಆ ಥರ ಗೌರ್ಮೆಂಟ್ಗೆ ಮರ್ಜ್ ಆಗಿರೋ ಹಾಸ್ಪಿಟ್ಲ್ಗಳಲ್ಲಿ ಚಿಕಿತ್ಸೆ ತಗೋತು ಅಂತಂದರೆ ಹತ್ತು ಸಾವಿರ ರೂಪಾಯಿ ಆಗಿದ್ರೆ ನಿಮ್ಗೆ ಒಂದೇ ಸಾವಿರ ಕಟ್ಸ್ಕೊಳ್ಳೋದು, ಇನ್ನೊಂದು ಇನ್ನು ಒಂಬತ್ತು ಸಾವಿರ ಗೌರ್ಮೆಂಟು ಆ ಹಾಸ್ಪಿಟ್ಲಿಗೆ ಪೇ ಮಾಡುತ್ತೆ. ಈ ಥರ ಇರುತ್ತೆ. ಅದಕ್ಕೋಸ್ಕರ ನೀವು ಬಿ ಪಿ ಎಲ್ ಕಾರ್ಡ್ ಮಾಡ್ಕೊಳ್ಳೋದು ಉತ್ತಮ. ಯಾರ್ಯಾರು ಹೊಸ್ದಾಗಿ ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕು ಅಂತಿದ್ದೀರೋ ದಯವಿಟ್ಟು ಹೋಗಿ ಬಿ ಪಿ ಎಲ್ ಕಾರ್ಡ್ಗೆ ಆನ್ಲೈನ್ ಅಂಗಡಿಗಳಲ್ಲಿ ಅರ್ಜಿಗಳನ್ನು ಹಾಕಿ. ಇಲ್ಲ ಹೆಸರುಗಳು ತಿದ್ದುಪಡಿ ಮಾಡಿಸ್ಬೇಕು ಅಂದರೆ ಹೆಸರುಗಳು ತಿದ್ದುಪಡಿ ಮಾಡಿಸಿ. ಈ ಹೆಸರನ್ನ ತಿದ್ದುಪಡಿ ಮಾಡಿಸ್ಬೇಕು ಮತ್ತು ಹೆಸರನ್ನ ಸೇರಿಸಬೇಕು ಅಂದರೆ ಅದಕ್ಕೊಂದಷ್ಟು ರೂಲ್ಸ್ಗಳಿದ್ದಾವೆ. ಅದೇನಪ್ಪ ಅದು ರೂಲ್ಸ್ಗಳು ಅಂದರೆ, ಹೊಸ ರೇಷನ್ ಕಾರ್ಡ್ಗೆ ಹೆಸರೇನಾದ್ರು ಸೇರಿಸ್ಬೇಕು ಅಂದರೆ, ಅಥವಾ ನಿಮ್ಮ ಹೆಣ್ಮಗು ಮಗು ಹುಟ್ಟಿರ್ತದೆ ಹೊಸ್ದಾಗಿ, ಹೆಣ್ಮಗು ಆಗ್ಬೋದು ಗಂಡು ಮಗು ಆಗ್ಬೋದು. ಆ ಗಂಡು ಮಗು ಹುಟ್ಟಿದಾಗ ನಿಮಗೆ ಹಾಸ್ಪಿಟ್ಲಲ್ಲಿ ಕೊಟ್ಟಿರುವಂಥ ಜನ್ಮ ಪ್ರಮಾಣ ಪತ್ರ, ಆ ಮಗುದು ಜನ್ಮ ಪ್ರಮಾಣ ಪತ್ರ ಬೇಕು. ಜೊತೆಗೆ ಕುಟುಂಬದ ಮುಖ್ಯಸ್ಥರ ಆಧಾರ್ ಕಾರ್ಡ್, ಯಾರು ಕುಟುಂಬದ ಮುಖ್ಯಸ್ಥರಿರ್ತಾರೋ, ಲೇಡೀಸ್ ಮಾಡಿರ್ತಾರೆ ಕುಟುಂಬದ ಮುಖ್ಯಸ್ಥರು, ಅವ್ರದ್ದು ಆಧಾರ್ ಕಾರ್ಡ್ ಬೇಕು. ಜೊತೆಗೆ ration card ಒರಿಜಿನಲ್ ಯಾವುದೇ ಇದಿಷ್ಟೂ ಈ ಮೂರು ದಾಖಲಾತಿಯನ್ನು ತಗೊಂಡೋಯ್ತು ಅಂತಂದರೆ ನಿಮಗೆ ಹೊಸ್ದಾಗಿ ಯಾರು ಬೇಕಾದರೂ ಸೇರಿಸ್ಬೋದು ಅಂತ ಈ ಥರ ಇದೆ ಸ್ಕೀಮ್ ನೋಡಿ. ಈ ಥರ ನೀವು ರೇಷನ್ ಕಾರ್ಡ್ದು ಪದೇ ಪದೇ ಕೇಳ್ತಿದ್ದೀರಿ, ಯಾಕೆಂದರೆ ಅದು ಎರಡು ಸಾವಿರ ರೂಪಾಯಿ ಕಾಂಗ್ರೆಸ್ ಅವರು ಗ್ಯಾರಂಟಿ ಕೊಟ್ಟಿರೋದ್ರಿಂದ ಅದನ್ನು ಬೇರೆ ಒಂದು ಇದಿತ್ತು. ಈಗ ಅತ್ತೆ ಸೊಸೆ ಇರೋರು ಬೇರೆ ಬೇರೆ ಕಾರ್ಡನ್ನ ಚೇಂಜ್ ಮಾಡಿಸ್ಕೋಬೇಕಾಯ್ತು. ಯಾಕೆ ಚೇಂಜ್ ಮಾಡ್ಕೊಂಡ್ರೆ ಅವ್ರಿಗೆ ಎರಡು ಸಾವಿರ ಇವ್ರಿಗೆ ಎರಡು ಸಾವಿರ ಇಬ್ರಿಗೂ ಕೊಡ್ತೀವಿ ಅಂತ ಸಿದ್ದರಾಮಯ್ಯನವರು ಬೇರೆ ಹೇಳ್ಬಿಟ್ರು. ಅದಕ್ಕೆ ಈಗ ನೀವು ಹೊಸ್ದಾಗಿ ಕಾರ್ಡ್ ಮಾಡಿಸ್ಕೊಳ್ಳೋಕೆ ಮುಗಿ ಬಿದ್ದುಬಿಟ್ರಿ. ಅದನ್ನು ಅಲ್ಲಿಗೆ ಸ್ಟೇ ಮಾಡಿದರು. ಈಗ ಸದ್ಯಕ್ಕೆ ಅದನ್ನು ಬಿಟ್ಟಿದ್ದಾರೆ. ಹೊಸ ಹೆಸರು ಸೇರಿಸ್ಬೋದು ಮತ್ತು ಹೊಸ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಯಾವಾಗ ಹೊಸದಾಗಿ ಕೊಡ್ತಾರೆ ಅಂತ ಗೊತ್ತಿಲ್ಲ. ಅಪ್ಲಿಕೇಶನ್ಗೆ ಈಗ ಆಗ ಹೇಳಿದ್ದಾರೆ, ನೀವು ಆನ್ಲೈನ್ ಸೆಂಟ್ರ್ಗಳೇನಿದೆ ಇಲ್ಲೋಗಿ ಅರ್ಜಿ ಸಲ್ಲಿಸಿ ನೀವು ಹೊಸದಾಗಿ ರೇಷನ್ ಕಾರ್ಡನ್ನ ತಗೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.